ಬರ್ರಿ ಗೌಡ್ರ ಒಳಗ. ಗೌಡ್ರೆ ಬರ್ರಿ ಒಳಗ. ಲಕ್ಷ್ಮಕ್ಕ ಕಡಿಕು ಅಕ್ಕ ತಮ್ಮನ್ನ ಒಂದ್ ಮಾಡಿದ್ವಿ. ಒಂದ್ಲೇರಣಿ ಮನ್ಸಿಗೆ ಎಷ್ಟು ಸಮಾಧಾನ ಆಗಾಕುಂತತಿ. ಎಲ್ಲಾರು ಕೂಡಿ ಎಷ್ಟು ಒಂದು ಒಳ್ಳೆ ಕೆಲಸ ಮಾಡಿದ್ವಿ ನೋಡ್ರಿ ಲಕ್ಷ್ಮೀಂದು ಅಕ್ಕ. ಕರೇನ ಲಕ್ಷ್ಮಕ್ಕ, ದೂರ ಇದ್ದವ್ರನ್ನ ಕೂಡ್ಸಿದ್ವಿ ಅಂದ್ರ ಎಷ್ಟು ನೆಮ್ಮದಿ ಸಿಗ್ತದ ನೋಡು.
ನಿಮ್ಮೆಲ್ಲರ ಋಣಾನು ಎಷ್ಟು ಜನ್ಮ ಎತ್ತಿ ಬಂದ್ರು ನಾವು ತೀರ್ಸಕ್ಕಾಗೋದಿಲ್ಲ. ನಾವು ಜೀವಂತ ಇರೋದ್ರಾಗ ಶಿವಪ್ಪ ಗೌಡನ್ ನೋಡ್ತೀವಿ ಅಂತ ಹೇಳಿ ಕನಸ್ ಮನಸ್ಸಿನಾಗ ಅನ್ಕೊಂಡಿದ್ದಿದ್ದಿಲ್ಲ.
ಅಕ್ಕ ನಿಮ್ ತಮ್ಮನ್ ನೋಡ್ಬೇಕು ನೋಡ್ಬೇಕಂತಿದ್ರಲ್ಲ, ಬಂದ್ರ ನೋಡ್ರಿ. ಲಕ್ಷ್ಮಿ ಇದು ಕನಸಾಲುವುದಿಲ್ಲ, ನನಸಾಗ್ಲಿವಾ ನನಗ. ನೋಡ್ತೀನಿ ಇಲ್ಲ ಅನ್ನಂಗಾಗಿತ್ತ, ನನಗ್ ನಂಬಿಕೆನ ಬರವಲ್ದ.
ಬಂದ್ಯಾ ಶಿವಪ್ಪ ಗೌಡ? ಮಾವ ನೀನ್ ಇಲ್ಲಿ?
ಶಿವಪ್ಪ ಗೌಡ.
ಅಕ್ಕ ನೀನಾ?
ಹೂನ ಶಿವಪ್ಪ ಬಾ.
ಅಕ್ಕ ಅಕ್ಕಿ ಅಂತ ನೀನ್ ಇಲ್ಬಿಡ, ಬಾಯ್ತಲ್ ಜಲ್ದಿ.
ಯಾರಂತ ನಿಂತೇನಿ, ನೀನ್ ಹೆಂಡ್ತಿಯಲ್ಲನ?
ಅಕ್ಕಿ ನನ್ನ ಹೆಂಡತಿ ಅಲ್ಲ, ರಾಕ್ಷಸಿ ಅಕ್ಕಿ, ರಾಕ್ಷಸಿ. ಬಾ ಆಕಿನ್ ಬಿಟ್ಟು ಮೊದ್ಲ.
ನಾನು ರಾಕ್ಷಸಿಯ? ಯಾಕೆ ಶಿವಪ್ಪ ಗೌಡ ಬಂಗಾರದಂತ ಹೆಂಡತಿಗೆ ಯಾಕೆ ರಾಕ್ಷಸಿ ಅಂತಿ?
ಅಕ್ಕ ಆಕಿ ನನ್ನ ಆಸ್ತಿ ಹೊಡ್ಯಾಕ ದೊಡ್ಡ ಪ್ಲಾನ್ ಮಾಡ್ಯಾಳ, ಆಕಿನ್ ಬಿಟ್ಟು ಬಾ ಬಾ. ಹ್ಯಾಂಡ್ಸಪ್. ಒಂದೀಟ್ ಅಳಗ್ಯಾಡಿದಿ ಈ ಚಾಕು ಹೊಟ್ಯಾಗ ಒಕ್ಕತಿ. ಯಾವನ್ಲೇವ ನನಗ ಚಾಕು ಬಂದೂಕ್ ತೋರ್ಸವ ಈ ಊರಾಗ ಯಾವದನ? ಯಾವನ? ನಿಮ್ಮಪ್ಪ ನಾನ. ದುರ್ಗೆ ಮಾತಾಡ್ತಂಗಾಕತಿ. ದುರ್ಗ್ಯಾ ನಂಬಿಕೆ ದ್ರೋಹಿ, ನನ್ನ ಗೆಳೆಯ ಅಂತ ಹೇಳಿ ಎಷ್ಟು ನಂಬಿದ್ನಿಲ್ಲ ನಿನ್ನ. ನೀ ನಂಬಿಯೋ ಗೌಡ, ನಾನ್ ನಂಬಬೇಕಲ್ಲ.
ಯವ್ವ ರೇಣಿ, ಎರಡು ಹೆಂಗ್ ಬಂದಾವ ನೋಡ್ಲೆ ಮೂಳುಗಳ, ಒಂದು ಚಾಕು ಒಂದು ಬಂದೂಕ್ ತಗೊಂಡ. ಅಲ್ಲ ಲಕ್ಷ್ಮಕ್ಕ, ಅಕ್ಕ ತಮ್ಮ ಎರಡು ಮಾತಾಡ್ತಾವ ಅನ್ನ ಕೊಡ್ದೆ ಎಲ್ಲಿಂದ ಬಂದ್ ಬಂದ್ ನೋಡಿ ಬಾಡೆಗಳು ಎರಡು. ಅಕ್ಕ ಅವ್ರಿಗೆ ಏನ್ರ ಮಾಡ್ತಾರ ಏನ? ಆದ್ರೂ ನಮ್ಮವ್ವ ಒಂದಿಟ್ಟು ತಲೆ ಚುರುಕಿದ್ದವ್ರನ್ನ ಇಟ್ಕೊಂಡ ಕೆಲ್ಸಕ್ಕ. ಹ್ಮ್ ಇನ್ನೇನ್ ನನ್ನ ಕತಿ ಮುಗೀತಂತ ಅನ್ಕೊಂಡಿದ್ದೆ, ಅಷ್ಟ್ರಾಗ ನನ್ನ ಕತಿ ಈಗ ಚಲುವಾತ. ತೂ ಮನಿ ಹಾಡ್ರ ಬಿಡ್ರಿ, ದೇವ್ರಂತ ಮನುಷ್ಯಾಗ ಹಿಂಗ್ ದ್ರೋಹ ಮಾಡಿದ್ರೆ ನಿಮ್ಗೆ ದೇವ್ರ ಒಳ್ಳೇದ್ ಮಾಡೋದಿಲ್ಲ.
ಏ ಮುದುಕಿ, ಸುಮ್ಮನೆ ಇರ್ಬೇಕ. ಬಾಯ್ ಮಾಡಿದಿ ಇದ ಚಾಕು ತಂದ ನಿನಗ ಹಾಕ್ತಾನೆ.
ಅಷ್ಟ ಮಾಡ್ಬಿಡಪ್ಪ, ನಂದ್ ಆಗೇತಿ ಹೋಗೇತಿ, ನನಗ ಹಾಕ, ನಮ್ ಗೌಡ್ರನ್ ಬಿಟ್ಬಿಡ. ದುರ್ಗಪ್ಪ ನಿನಗೇನ್ ಬೇಕಯ್ಯಪ್ಪ? ಆಸ್ತಿ ಬೇಕಂದ್ರ ಸಹಿ ಮಾಡಿ ಕೊಡ್ತೇನೆ. ನಮ್ಮನ್ನ ನಮ್ಮ ಅಷ್ಟಕ್ಕೆ ಚಂದಗಿರಾಕ್ ಬಿಟ್ಬಿಡ್ರಿಯಪ್ಪ. ನಮ್ ತಮ್ಮನ್ನ ಬಿಟ್ಬಿಡ್ರಿ, ಎಲ್ಲರ ದೂರ ಹೋಗ್ತೇವೆ ನಾವು ಈ ಊರು ಬಿಟ್ಟು. ನಮ್ ತಮ್ಮನ್ನ ನನಗೆ ಬಿಟ್ಟು ಕೊಟ್ಟು ಬಿಡ್ರಿ.
ಇದ ಮಾತು ಹೋದಲ್ಲ?
ಇದ ಮಾತಪ್ಪ, ನಮಗೆ ಆಸ್ತಿ ಬೇಡ, ಈ ಐಶ್ವರ್ಯ ಬೇಡ, ನಮಗೆ ಈ ಮನಿ ಬೇಡ, ಈ ಊರೇ ಬೇಡ, ಎಲ್ಲಿ ಹೇಳ್ತಿ ಅಲ್ಲಿ ಸಹಿ ಮಾಡ್ತೀವಿ. ನಮ್ ತಮ್ಮನ್ನ ನನಗೆ ಬಿಟ್ಟು ಕೊಟ್ಟು ಬಿಡಪ್ಪ. ನಾವೆಲ್ಲರೂ ಹೋಗಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತೀವಿ. ನಮ್ಗೆ ದುಷ್ಟರ ಸವಾಸ ಬೇಡ, ನಮ್ಮಷ್ಟಕ್ಕೆ ನಮ್ಮನ್ನ ಬಿಟ್ಟು ಬಿಡ್ರಿ.
ಅಕ್ಕ ನೋಡ, ಇದೆಲ್ಲ ನನ್ನ ಹೆಂಡತಿ ಕುತಂತ್ರ, ಅದಕ್ಕ ಆಕಿನ್ ಬಿಟ್ಟು ಬಾ ಅಂದೆ ನಾನು. ಆಕಿ ನಾನು ಚಂದ ಇರಾಕ್ ಬಿಡೋದಿಲ್ಲ.
ನಾನೇನ್ ಮಾಡೇನಿ? ನಂದಿದ್ರಾಗ ಏನು ತಪ್ಪಿಲ್ಲ. ಹೌದ್ರಿ ಗೌಡ್ರಂದಣ್ಣ, ಲಕ್ಷ್ಮಿ ಅವ್ರದ್ದು ಏನ್ ತಪ್ಪಿಲ್ಲ ರೀ. ಅವರೇ ನಮಗ್ ನಿಮ್ಮನ್ನ ಬಿಡಿಸ್ಕೊಂಡ್ ಬರಾಕ ಹೇಳಿದ್ರು, ಮತ್ತ ಅದಕ್ಕ ಬಂದ್ ಬಿಡಿಸ್ಕೊಂಡ್ ಬಂದೇವಿ.
ಇದೆಲ್ಲ ಹಾಕಿದ ನಾಟಕ ನಮ್ಮ ಅಕ್ಕನ ಮನಸ್ಸು ಗೆಲ್ಲಾಕ. ಆಕಿ ಖುಷಿನೂ ಚೂಟ ಕುಂತಾಳ, ಮ್ಯಾಲೆ ತೊಟ್ಲಾನು ತುಗ ಕುಂತಾಳ.
ಇಲ್ಲ ರೀ, ನನ್ನ ನಂಬ್ರಿ, ಇವ್ರು ಯಾರಂತ ನನಗ್ ಗುರ್ತಿಲ್ಲ. ನಾ ಅವ್ರಿಗೆ ಏನೂ ಹೇಳಿಲ್ಲ, ನಾ ಯಾರಿಗೂ ಹಾನಿ ಮಾಡಂತ ಯಾರಿಗೂ ಹೇಳಿಲ್ಲ. ನಾ ಯಾವ ಆಸ್ತಿ ಸಂಬಂಧ ಯಾವ ಕುತಂತ್ರನೂ ಮಾಡಿಲ್ಲ.
ಶಿವಪ್ಪಗೌಡ, ಆಕಿ ಹೇಳುದೆಲ್ಲ ಸತ್ಯ ಐತಪ್ಪ. ನಮ್ ಜೊತಿನ ಅದಾಳಕಿ, ನಮ್ಮನ್ ಬಿಡಿಸ್ಕೊಂಡು ಬಂದಾಗಿಂದ ನಮ್ ಚಾಕ್ರಿ ಮಾಡ್ಯಾಳಿಲ್ಲ. ಇದೆಲ್ಲ ಬ್ಯಾರೆದವ್ರ ಕುತಂತ್ರ ಐತಪ್ಪ. ಶಿವಪ್ಪಗೌಡ, ಒಂದಿಟ್ಟು ವಿಚಾರ ಮಾಡಿ ನೋಡು. ಮಾವ, ಬಡವ್ರ ಮನಿಯವನ್ ಪ್ರೀತಿಸಿ ಮದುವೆ ಆಗಿದ್ದಕ್ಕ ನೀನು ನಮ್ಮ ಅಕ್ಕಗ್ ಮೋಸ ಮಾಡಿದಿ. ಹಾ, ನಾನ ಬಡವ್ರ ಕನ್ನೆ ಮದುವೆ ಮಾಡ್ಕೊಂಡಿದ್ದಕ್ಕೆ ಈಕಿ ನನಗ್ ಮೋಸ ಮಾಡಿದ್ಲ. ಒಟ್ನ್ಯಾಗ ಈ ಬಡವ್ರನ್ನಂತ್ರು ಮೊದಲ್ ನಂಬಾರ್ದ.
ನೋಡ, ನಮ್ ತಮ್ಮನ್ ಬಿಟ್ಟು ಬಿಡ್ರಿ, ನಿಮ್ಮ ಕಾಲ್ ಬೀಳ್ತೇನೆ, ನಮ್ಮನ್ ಬಿಟ್ಟು ಬಿಡ್ರಿ. ಎಲ್ಲರ ದೂರ ಹೋಗಿ ಬದುಕ್ತೇನು, ಈ ಊರ್ ಕಡೆ ಯಾವತ್ತೂ ತಲೆ ಹಾಕಂಗಿಲ್ಲ.
ನೀವು ಇನ್ನೂ ಬಹಳ ಕೆಲಸ ಅದಾವು, ಅವೆಲ್ಲ ಮುಗಿಲಿ ಕಳಿಸ್ತೀವಿ. ನಡಿಲೇ ದುರ್ಗೆ, ಕರ್ಕೊಂಡು ಹೋಗೋಣ. ಹಾ.
ಜೋಬ್ ಕೊಡ. ಏನಾರ ಚಾಲಾಕಿ ತಪ್ಪಿಸ್ಕೊಳಕ್ ನೋಡಿದಿ, ಇದ್ರಾಗಿನ ಗುಂಡು ನಿನ್ ಎದೆಯಾಗಿರ್ತಾವ, ನೆನಪಿರ್ಲಿ.
ಅಕ್ಕ, ಏನ್ ಮಾಡ್ತಾರೋ ಏನೋ ಇವ್ರನ್ನ, ಹಿಂಗ್ಯಾಕ್ ಮಾಡಾಕತ್ತಾರ ನಮಗ? ಏನ್ ಮಾಡ್ಬೇಕ? ದೇವ್ರ ಪರಮಾತ್ಮ ಎಲ್ಲದೀಪ ನಮ್ಮನ್ನ ನೀನ ಕಾಪಾಡ್ಬೇಕ, ನಿಂದ ಜವಾಬ್ದಾರಿ. ಏ ಮನಿ ಹಾಡ್ರ, ನಿಮಗೆ ಏನ್ ಬೇಕು ಕೇಳ್ರಿ. ನಮ್ ತಮ್ಮನ ಬಿಡ್ರಿ ಅಪ್ಪ, ಬಿಡ್ರಿ. ಏನ್ ಬೇಕಾ ನಮ್ಮ ಅವ್ವಗ? ನಿಮ್ಮ ಆಸ್ತಿ ಬೇಕ. ನನಗ ನನ್ನ ಪ್ರೀತಿ ಗೌಡ್ ಬೇಕ. ಈ ಗೌಡನ್ ಬಿಟ್ಟಿರಾಕ ನನ್ನ ಕೈಲೇ ಸಾಧ್ಯ ಇಲ್ಲ.
ಹಾ ನಡಿ, ಸರಳ ಕಾರನ್ಯಾಗ ಹತ್ತಬೇಕ. ಇಲ್ಲ ಇವತ್ತು ನಿನ್ ಹೊಟ್ಟಿನ ಸಿವತೇನೆ ಮತ್ತ.
ಶಿವಪ್ಪ ಗೌಡ, ಯವ್ವ ಶಿವಪ್ಪ ಗೌಡ,
ಥೂ ಮನೆ ಹಾಡ್ರಿ, ಇಷ್ಟೆಲ್ಲ ಮಾಡ್ಯಾರ, ಇನ್ನೂ ಜೀವಕ್ಕೆ ಸುಖ ಆಗೋಲ್ದಿ ಇವ್ರಿಗೆ.
ತಮ್ಮನ ಒಂದ್ ಏಟ್ ಮಾತಾಡ್ಸಕ್ ಕೊಡ್ಲಿಲ್ಲ. ಥೂ, ಇವ್ರ ಜನ್ಮಕ್ ಬೆಂಕಿ ಹಚ್ಚಲಿ. ಇವ್ರಿಗೆ ಮಾತ್ರ ದೇವ್ರು ಬರಬ್ಬರಿ ಶಿಕ್ಷೆ ಕೊಡ್ಬೇಕ. ಅಲ್ಲ ಅಕ್ಕ, ಇದಕ್ಕೆಲ್ಲ ನಾನ ಕಾರಣ ಅಂತ ಅವ್ರು ಯಾಕಂದ್ರೆ ಗೊತ್ತಿಲ್ಲ. ಯಾಕಯ್ಯಪ್ಪ ದೇವ್ರ, ಕೆಟ್ಟ ಹುಳಕ್ಕ ಚಲೋ ಇಟ್ಟಿರ್ತಿ, ಯಾಕೆ ಒಳ್ಳೆಯವ್ರಿಗೆ ಇಷ್ಟು ಪರೀಕ್ಷೆ ಕೊಡ್ತಿ? ಲಕ್ಷ್ಮಿ, ಆ ಶಾರಿ ನಿನ್ನ ಗಂಡನ್ ತಲೆಯಾಗ ನಿನ್ನ ವಿರುದ್ಧ ವಿಷ ತುಂಬ್ಯಾಳ. ಹೌದಾ ಗೌಡ್ಶಾನಿ? ಒಂದಕ್ಕೆರಡು ಸುಳ್ಳು ಹೇಳಿ ಆಕಿ ತಲೆಯಾಗ ಬರೇ ನಿನ್ನ ಬಗ್ಗೆ ಕೆಟ್ಟದ್ದ ತುಂಬ್ಯಾಳ. ಗೌಡ್ರಿಗೆ ಮತ್ತೆ ಶಾರದಮ್ಮಗ ಏನಾಗೈತೆ ಅಂತ ಹೇಳಿ ಕರ್ಕೊಂಡು ಬಂದೇವ್ರಿ, ಇಲ್ಲಂದ್ರೆ ಬರಾಕುತ್ತಿದ್ದಿಲ್ಲ ಅವ್ರ. ಅದ್ರ ಮುದಿ ಜನ್ಮಕ್ಕ ಬೆಂಕಿ ಇಡ್ಲಿ ಅದಕ್ಕ. ಆ ಒಂದ್ ಕಾಲ ಮನ್ಯಾಗ ಒಂದ್ ಕಾಲ ಕುಣ್ಯಾಗೈತಿ, ಅಷ್ಟಾದ್ರೂ ಬುದ್ಧಿ ಇಲ್ಲ ನೋಡದಕ್ಕ. ಆ ಏನ್ ಅನಗಾಲ ಇರಾಕ್ ಬಂದಾಳ ಅನ್ನರಂಗ ಸಾಯ್ತೈತಿ. ಚಂದಗೆ ನಾಲ್ಕು ಮಂದಿಗೆ ಒಳ್ಳೇದ್ ಮಾಡೋದು ಬಿಟ್ಟ ನಿನ್ನ ಬಗ್ಗೆ ವಿಷ ತುಂಬಿದ್ರಲ್ಲ, ನಿನ್ನ ಗಂಡ ನನ್ನ ಮಾಡ್ಕೊಳ್ಳೋದು. ನಡೀರಿ ಹೋಗೋಣ, ಎಲ್ಲ ಕಟ್ಟೆ ಕೆರ್ಸಿ ಒಬ್ಬರು ಹುಡುಕಿ ಬಿಡಿಸ್ಕೊಂಬರ ನಡ್ರಿ.
ನಡಿ ಹೋಗಿ ಬಿಡು.
ಇಷ್ಟೆಲ್ಲ ಅವಾಂತರ ಮಾಡಿದ್ದ ಶಾರಿನ ಮಾತ್ರ ಹಂಗ ಬಿಡೋದು ಬೇಡ. ನಡ್ಲೇರಿ, ಆ ಮುದುಗಳೆಲ್ಲದ ಹುಡುಕಿ ತೆಗದಕಿನ ನೆಲದಾಗ ಹಾಕಿ ಉಳ್ಳಾಡ್ಸಿ ಹೊಡಿನಕಿನ. ಸುಡುಗಾಡ್ ಬಿಕ್ಕ ಮುಂಜಾಲಿಂದ ಆತ್ಯ ನೋಡ, ಕಡಿಮೆನ ಆಗುವಲ್ವ? ಮತ್ತಿಷ್ಟು ಮಂದಿ ನೆನ್ಸಾಕತ್ತೀರಿ ನನ್ನ ಬಿಕ್ ಹತ್ಲಾರ್ದ ಬಿಟ್ಟವನ. ಗೌಡ್ಶಾನಿ ಗೆಳತ್ಯಾರ್ನ ಕಳಿಸಿ ಗಂಡನೇನ ಬಿಡಿಸ್ಕೊಂಡು ಬಂದಿ ಆತ, ಅವನ ತಲೆಯಾಗ ತುಂಬಿದ್ದಂತ ಇಸ ಹೆಂಗ ತೆಗಿತಿ ಹೊರಗ? ಹ್ಮ್, ನನಗನಸ್ತತಿ ಹಾ ಗೌಡನಕ್ಕ ಏನಾರ ಅವನ್ ತಲೆಯಾಗಿನ ವಿಷ ತೆಗದ್ಲಂತ ಇಟ್ಕೋ. ಒಂದ್ ವೇಳೆ ತೆಗದ್ರು ನನ್ನ ಕೈಯಾಗ ಕೆಲಸ ಮಾಡೋರು ಒಬ್ಬವ ತಲೆಗ್ ಬಂದು ಕಿಟ್ಟಾನ, ಒಬ್ಬವ ಹೊಟ್ಟಿಗೆ ಚೂರಿ ಇಟ್ಟಾನ. ಅವ್ರಿಬ್ಬರ್ಲಿಂದ ಹೆಂಗ್ ಬಿಡಿಸ್ತೀರಿ? ಆ ಶಾರಿ, ಇದನ್ನೆಲ್ಲ ಮಾಡಿ ನಿನಗೆ ಏನ್ ಸಿಕ್ತತ್ಲೆ? ಯಾಕೆ ನಮ್ಮನ್ನ ಅಲ ಅಲ ಅನ್ಸಾಕತ್ತಿದಿ? ಶಾರದಮ್ಮ, ನಿನ್ನ ಹಡಕ್ ತಾಯಿಕ್ಕಿಂತ ಹೆಚ್ಚ ಅಂತ ತಿಳ್ಕೊಂಡಿದ್ದೆ, ನನಗೆ ಯಾಕೆ ಹಿಂಗ್ ದ್ರೋಹ ಮಾಡಾಕತ್ತಿ? ಲೇ ಶಾರಿ, ನಿನಗ ದೇವ್ರು ಕೊಡಬಾರ್ದ ಶಿಕ್ಷೆ ಕೊಟ್ಟ. ನೀ ನೋಡಿಲೆ ಪಾತಾಳ ಕೈಲೈತಿ, ಇನ್ನೂ ಟೈಮ್ ಐತಿ, ನಮ್ ತಮ್ಮನ್ ನಮಗ್ ಬಿಟ್ಬಿಡ. ನಿನಗೇನು ಬೇಕು ಕೇಳ, ಈಗಿಂದ ಈಗ ಕೊಡ್ತೇನಿ.
ಅದಮ್ಮ, ಹಡತಾಯಿಕ್ಕಿಂತ ಹೆಚ್ಚು ಅಂತ ತಿಳ್ಕೊಂತೀನಿ. ನನ್ನ ಹಳೆಯ ನಾನು ಬಿಟ್ಟು ಬಿಡು. ನಾವ್ ಎಲ್ಲಾನು ನಿನಗ ಬಿಟ್ಟು ನಿನ್ನ ಹೆಸರಿಗೆ ಬರೆದು ಕೊಟ್ಟು ಹೋಗಿ ಬಿಡ್ತೇವೆ ಎಲ್ಲರೂ. ಇನ್ ಯಾವತ್ತೂ ನಾವು ನಿನಗೆ ಬಂದು ಯಾವತ್ತೂ ಬೆಟ್ಟಾಗಂಗಿಲ್ಲ. ಉಷ್ಟು ಆಸ್ತಿ, ಹೊಲ, ಬಂಗಾರ ಎಲ್ಲಾ ನೀನ ತಗೋ.
ಆಸ್ತಿ, ಮನಿ, ರೊಕ್ಕ, ಬಂಗಾರ ಎಲ್ಲಾನು ನಮ್ಮ ಅವ್ವ ಕೊಡ್ತೀರಿ ಖರೇ, ಆಕಿಗ್ ಸಮಾಧಾನ ಆಕ್ಕತಿ. ನನಗ್ ಸಮಾಧಾನ ಮಾಡೋರು ಯಾರು? ನಿನಗ್ ಸಮಾಧಾನ ಮಾಡೋದಂದ್ರೆ ಏನ್ ಕೊಡ್ಬೇಕು ನಿನಗ? ಸುಮಾ, ನಿನಗೇನ್ ಬೇಕ? ಸುಮಾ, ನೀನು ನಿಮ್ಮ ಅವನ್ ಜೊತೆ. ಲಕ್ಷ್ಮಕ್ಕ, ನನಗ ಮೊದ್ಲ ಸಂಶಯ ಇತ್ತಿಕ್ಕಿ ಮ್ಯಾಗ, ಇವತ್ತ ಪೂರ್ತಿ ಬಗೆ ಹರಿತ್ ನೋಡ. ಈಕಿ ನಂಬಿ ಮೋಸ ಹೋದ್ವಿ ನಾವ. ಈಕಿ ಇಲ್ಲಿ ಆಗುದೆಲ್ಲ ಅವ್ರ ಅವ್ವ ಫೋನ್ ಹಚ್ಚಿ ಹೇಳಾಳ. ಮೊದಲ ದೊಡ್ಡವ್ರ ಅಂದಾರಿಲ್ರಿ, ಮತ್ತ ನೂರ್ನಂತದ ಅರಿ ಬರ್ತದಂತ, ತಾಯಿ ಅಂತ ಮಗಳು ಇರ್ತಾ ಅಂತ. ಇವ್ರಿಗಿಬ್ಬರಿಗೂ ನೋಡಿ ಅಂದಾರ ನೋಡ್ರಿ. ತಾಯಿ ಅಂತ ಮಗಳನ್ರಿ. ನಮ್ಮ ಅವ್ವಗ ಆಸ್ತಿ ಹುಚ್ಚ, ನನಗ ನನ್ನ ಗೌಡನ್ ಹುಚ್ಚ. ಗೌಡನ ನನ್ನ ಗಂಡ ಆಗವ ಅಂತ ಹೇಳಿ ಮನಸ್ನ್ಯಾಗ ನಾನು ನಿರ್ಧಾರ ಮಾಡೇನಿ.
ಏನು ಬೇಕಾದಾಗ್ಲಿ ತಲೆ ಮೇಲ್ ತಲೆ ಬೀಳಿ, ನಾ ಗೌಡನ್ ಮದುವೆ ಆಕ್ಕೇನಂದ್ರ ಆಕ್ಕೇನಿ. ಥೂ ಮನೆ ಹಾಳಿ, ಪಾಪ ಬಂಗಾರದಂತ ಜೀವನ ಅವ್ರನ್ನ ಹಾ ಮಾಡಕತ್ತಿಯಲ್ಲ, ನಿನಗೆ ಮತ್ತೆ ಯಾರು ಸಿಗ್ಲಿಲ್ಲ? ಒಂದ್ಸರಿ ಮದ್ವೆ ಆದ್ರೆ ಮುಗೀತ್ರಿ, ಮತ್ತೆ ನಿಮ್ದಕ್ಕ ಯಾರು ಸಿಗ್ತಾರ ಮಾಡ್ಕೊಂಡು ಹೋಗ್ರಿ. ಮತ್ತೆ ತಾಯಿ ಮಗಳು ದೊಡ್ಡ ಸಂಚ ಮಾಡ್ಯಾರ. ಈಕಿಗೆ ಗೌಡ್ರ ಹುಚ್ಚ, ಅವ್ರ ಅವ್ಗ ರೊಕ್ಕದ ಹುಚ್ಚ. ಸುಮಾ, ನನ್ನ ಹಡದ ಮಗಳಿಗೆ ಹೋಲ್ಸಿದ್ನಲ್ಲ ನಿನಗ, ಛೀ, ನಿನ್ನ ನೋಡಿದ್ರೆ ನಾಚಿಕೆ ಆಗಕತ್ತೈತಿ. ಚಲೋ ಆತ ನನಗ ನಿನ್ನಂತ ಹೆಣ್ಮಗಳು ಹುಟ್ಲಾರದ್ದ. ಸುಮಾ, ನಂದ ಗೌಡ್ರದ ಮದುವೆ ಆಗ್ಬಿಟ್ಟೈತಿ, ಅದೊಂದು ಬಿಟ್ಟು ಏನ್ ಬೇಕಾದ್ ಕೇಳ. ನನ್ನ ಗಂಡನ ಮಾತ್ರ ನನ್ನಿಂದ ಕಿತ್ಕೋಬೇಡ. ಆ ನಿನಗ ಗಂಡ ಆಗೋಕ್ಕಿಂತ ಮುಂಚೆ ನನ್ನ ಮನಸ್ನಾಗ ನಾ ಅವನ ಗಂಡನ್ ಮಾಡ್ಕೊಂಡಿದ್ಯಾ, ಅದ್ ಏನಾತೋ ಏನೋ, ನಿನ್ನಂತ ದರಿದ್ರವಳನ್ನ ಕಟ್ಕೊಂಡು ಬಂದ. ಸುಮಾ, ನೀ ನಮ್ಮ ಮುಂದೆ ಹುಟ್ಟಿ ಬೆಳೆದಕ್ಕಿ, ನಿನಗ್ ನನ್ನ ಮಗಳಕ್ಕಿಂತ ಹೆಚ್ಚದಿ. ಒಂದ ಮಾತು ಹೇಳ್ತೇನೆ, ನಮ್ಮ ತಮ್ಮನ ಜೀವನದಾಗ ಆಟ ಆಡ್ಬೇಡ, ಬಿಟ್ಟು ಬಿಡ ಅವನು. ಅವನಕ್ಕಿಂತ ಒಳ್ಳೆ ಹುಡುಗನ ಹುಡುಕಿ ನಾ ನಿನಗೆ ಮದುವೆ ಮಾಡ್ತೇನೆ. ಎಲ್ಲಾರು ಕಿವಿ ತೆಗೆದು ಕೇಳಿಸ್ಕೋರಿ, ನಾ ಯಾರಿಗೆ ಮಗಳಿದ್ದಂಗೋ ಇಲ್ಲ ತಂಗಿದ್ದಂಗೋ ಅಲ್ಲ. ಏನ ನನಗೆ ಯಾರು ಸಂಬಂಧ ಇಲ್ಲ. ನನಗ್ ಶಿವಪ್ಪ ಗೌಡ ಬೇಕಂದ್ರೆ ಬೇಕ, ಬೇಕಾದಾಗ್ಲಿ ಯಾರನ್ನಾದ್ರೂ ಕೊಂದಾದ್ರೂ ಶಿವಪ್ಪ ಗೌಡನ್ ಮದುವೆ ಅಕ್ಕೇನಿ. ಏ ಹುಡುಗಿ, ಮದುವೆ ಅನ್ನೋದು ಸ್ವರ್ಗದಾಗ ನಿರ್ಧಾರ ಆಗಿ ಆಗಿರ್ತತಿ. ಏನ ಬಲವಂತದ ಮದುವೆಲಿಂದ ನಿನಗೇನು ಸುಖ ಸಿಗಂಗಿಲ್ಲ. ಬಿಟ್ಟು ಬಿಡಿ ಈ ವಿಚಾರ. ಏನ ಒಳ್ಳೆಯವ್ರಿಗೆ ಒಳ್ಳೇದ್ ಮಾಡೋದು ಕಲ್ಕೋ. ಏ ಮುದುಕಿ, ನಾ ನಿನ್ನ ಜೀವನದ ಪರಿ ಕೇಳಾಕ್ ಬಂದಿಲ್ಲ. ಏನ ಬಾಯಿ ಮುಚ್ಕೊಂಡ ನಿಂದ ಎಷ್ಟೈತೆ ಅಷ್ಟ್ ಕೆಲಸ ಮಾಡ. ನಾ ಮಾತ್ರ ನನ್ನ ಗಂಡನ್ ಬಿಟ್ಟು ಕೊಡಂಗಿಲ್ಲ, ಯಾವತ್ತೂ ಬಿಟ್ಟು ಕೊಡಂಗಿಲ್ಲ. ಹ್ಮ್ ಬಿಟ್ಟು ಕೊಡಂಗಿಲ್ಲ. ನನ್ನ ಗಂಡವ, ನನ್ನಿಂದ ಅವನ್ನ ಕಿತ್ಕೊಂಡೆ ನೀನ. ನೀ ಏನ್ರ ಶಿವಪ್ಪ ಗೌಡಗ ಡೈವರ್ಸ್ ಕೊಡ್ಲಿಲ್ಲ, ನಿಮ್ಮ ಅಜ್ಜ ನಿಮ್ ತಮ್ಮ ಒಂದ ತಲವಾರಕ್ಕ ತಲಿ ಹಾರ್ಸ್ ಹೊಕ್ಕೇತಿ. ನಮ್ಮ ಅಜ್ಜ ನಮ್ ತಮ್ಮ ಎಲ್ಲಿಟ್ಟಿರಿ ಅವ್ರನ್ನ? ಬಿಟ್ಟು ಬಿಡ್ರಿ ಅವ್ರನ್ನ, ಬಿಟ್ಟು ಬಿಡ್ರಿ. ಅವ್ರಷ್ಟು ಸರಳ ನಿನಗ್ ಸಿಗುದಿಲ್ಲ. ಯಾವಾಗ ಗೌಡಂದು ನಂದು ಮದುವೆ ಆಕ್ಕೇತಿ ಆಮೇಲೆ ನಿನಗ್ ಸಿಗ್ತಾರ ಅವ್ರ, ನೆನಪ್ನಾಗ ಇಟ್ಕೋ. ನನ್ನ ಬಂಗಾರದಂತ ಮಗಳು ಅವಾಗ ತಕ್ಕ ಹುಟ್ಟ್ಯಾಳ. ವಯಸ್ಸಾದ ಅಜ್ಜ ಅದು ಸಣ್ಣ ಕೂಸಿನ ಕೊಂದ್ರ ನಿಮಗೆ ಏನ್ ಸಿಗ್ತೈತಿ? ಆ ಬಿಟ್ಟು ಬಿಡ್ರಿ ಅವ್ರನ್ನ, ಇದೆಲ್ಲ ಒಳ್ಳೇದಲ್ಲ, ಬಿಟ್ಟು ಬಿಡ್ರಿ. ನಾವ್ ಯಾವಾಗ ಅವ್ರನ್ನ ಬಿಡಂಗಿಲ್ಲ ಅಂತ ಹೇಳಿದ್ವಿ, ಬಿಟ್ಟ ಬಿಡ್ತೇವಿ. ನಮಗೂ ಅವ್ರಲಿಂದ ಏನು ಲಾಭ ಇಲ್ಲ. ಗೌಡ್ಶಾನಿ, ನೀ ಡೈವರ್ಸ್ ಪೇಪರಿಗೆ ಯಾವಾಗ ಸಹಿ ಹಾಕ್ತಿ, ಮರನೇ ದಿನನೇ ನಿಮ್ಮ ಅಜ್ಜ ನಿಮ್ ತಮ್ಮ ನೀನಂತಲ್ಲಿ ಬರ್ತಾರ ನೋಡು. ನಿರ್ಧಾರ ಮಾಡು, ನಿನ್ನ ಕೈಯಾಗ ಐತಿ. ನಿಮ್ಮ ಅಜ್ಜನ ಜೀವ ಬದುಕಬೇಕು ಇಲ್ಲ ಗೌಡನ್ ಬಿಟ್ಟು ಕೊಡ್ತೀಯ? ಅಷ್ಟೇ ಅಲ್ಲ, ನೀ ಎಂದ ಮದುವೆಯಾಗಿ ಮನಿಗ್ ಬಂದಿ ಅವತ್ತಿಂದ ನನ್ನ ಹೊಟ್ಯಾಗ ಬೆಂಕಿ ಹತ್ತಿ ಉರಿಯಾಕತತಿ. ಆ ಬೆಂಕಿ ತಣ್ಣಗಾಗಬೇಕಂದ್ರ ನೀ ಮುಂದೆ ನಿಂತ ನಂದು ಗೌಡ್ರದ್ದು ಮದುವೆ ಮಾಡಿಸ್ಬೇಕ. ಏನ ಆಮೇಲೆ ನಿಮ್ಮ ಅಜ್ಜ ನಿಮ್ ತಮ್ಮ ಜೀವ ಉಳಿಯದ. ಹಾ, ಹೇಳ್ಕೊಂಡ್ ನಡ್ರಿ ಇವ್ರನ್ನ, ಎಲ್ಲಾರ್ನು ಕಟ್ಟಿ ಹಾಕ್ರಿ. ಇವ್ರು ಒಬ್ರು ತಪ್ಪಿಸ್ಕೊಂಡು ಹೋಗ್ಬಾರ್ದ. ಲೇ ಶಾರಿ, ನಮ್ಮನ್ನ ಕಟ್ಟಿ ಹಾಕಿ ನಿನಗೇನ್ ಸಿಗ್ತೈತೆ? ಥೂ ಮನೆ ಹಾಳಿ, ನೀನ್ ಉದ್ಧಾರ ಆಗೋದಿಲ್ಲ ಜೀವನದಾಗ. ರೇಣುದಕ್ಕ ಏನಾರ ಐಡಿಯಾಗ ಮಾಡಿ ಲಕ್ಷ್ಮೀಂದ ಅಕ್ಕ ಅಂದ ಅಜ್ಜಾಗ ತಮ್ಮಾಗ ಬಿಡಿಸ್ಕೊಂಡ್ ಬರ್ಬೇಕ್ರಿ. ಮತ್ತೆ ಆಮೇಲೆ ಈ ಹಲ್ಕಟ್ ಮುದ್ಕಿಗ ಒಂದ್ ಬರಬ್ಬರಿ ಗತಿಗ ಕಾಣಿಸ್ಬೇಕು ನೋಡ್ರಿ. ಯಾರದಿರಲೇ ಬರ್ರಿ, ಇವ್ರನ್ನೆಲ್ಲ ಹೇಳ್ಕೊಂಡ್ ಹೋಗಿ ಕಟ್ಟಿ ಹಾಕ್ರಿ. ಅಂದಂಗ ಇವೆರಡು ಮುದ್ಕ ಮುದ್ಕಿ ವೇಸ್ಟ್ ಬಾಡಿ, ಹೆಂಗೋ ಇನ್ನೊಂದ್ ದಿನಕ್ಕ ಸಾಯ್ತಾವ. ಇವ್ ಎರಡನ್ನು ಇಲ್ಲೇ ಬಗೀರಿ. ಹಾ, ಇವ್ರು ಇಲ್ಲೇ ಉಪವಾಸ ಸಾಯ್ಬೇಕ, ಈ ಮನೆಯಿಂದ ಹೊರಗೆ ಒಟ್ಟ ಹೋಗ್ಬಾರ್ದ. ಹಂಗ ಒಬ್ಬರಿದ್ದ ನೋಡ್ಕೋರಿ. ನಡೀರಿ, ಐತಿ ನಿಮಗ್ ಬರಬ್ಬರಿ.
ನಡ್ರಿ, ಹೊರಗ್ ಗಾಡಿ ನಿಂತತಿ, ಸರಳ ಅದ್ರಾಗ ಹತ್ತಿ ಕುಂದ್ರಬೇಕು ಎಲ್ಲಾರು.
ಹಾ ತಿರುಕ್ಲಿರಿ ನೋಡ ಲಕ್ಷ್ಮಕ್ಕ, ಇಷ್ಟಿದಕ್ ಹಚ್ಚ ಹೊಡೆದೇವಿ ನೋಡ, ಮತ್ತ ಮುದಿ ಮೂಳಿನ ಸಪೋರ್ಟ್ ಮಾಡಕ್ ಬಂದೈತಿ. ರೇ ರೊಕ್ಕಂದ ಸಲುವಾಗಿ ಹುಡುಗಾಗ ನೋಡ್ರಿ ಎಷ್ಟು ದ್ರೋಹದ ಕೆಲಸ ಮಾಡಕ್ ಕುಂತಾನು.
ಈ ತಿರ್ಕಗ ನಮ್ಮ ಊರಾಗ ಕನ್ನೆ ಕೊಡಿಸ್ಬೇಕಂದೆ, ಇದಕ್ಕ ನಮ್ಮ ಊರಾಗ ಒಂದ್ ನಾಯಿ ಕುಂದಿನೂ ಕೊಡ್ಸೋದಿಲ್ಲ ನಾನು ಸಾಕ್ತೇನಂದ್ರೆ.
ಹಾ, ಜಲ್ದಿ ನಡ್ರಿ.
ಶಬ್ಬಾಷ್ ತಿರ್ಕ, ಉಷ್ಟ್ರನ್ನ ತಗೊಂಡೋಗಿ ಕಟ್ಟಾಕ.
ಶಾರದಮ್ಮ, ಮತ್ತ ಶಾರದಮ್ಮ, ಸುಮಾನ ನನಗೆ ಕೊಟ್ಟು ಮದ್ವಿ ಮಾಡ್ತೀವಿದಿಲ್ಲ?
ತಿರ್ಕ, ಸುಮ್ಮ ನಿನಗ ಕೊಟ್ಟ ಲಗ್ನ ಮಾಡಕ್ಕಿಕ್ಕಿ ಏನ? ಇದೆಲ್ಲ ಅವನ ಆಸ್ತಿ ಹೊಡ್ಯಾಕ. ಏನ ಆಸ್ತಿ ತಗೊಂಡ ನೀನ ರಾಜ, ಸುಮಾನ ರಾಣಿ.
ಹಾ, ಆತು ಶಾರದಮ್ಮ.
ಥೂ, ಈಕಿ ನಮ್ಮವ್ವ ಏಸ್ ಮಂದಿಗೆ ನಾನು ಮದುವೆ ಮಾಡ್ಕೊಡ್ತಾಳ ಇವ. ಎಲ್ಲಾರ್ಗಿ ನಮ್ ಸುಮಾನ್ ಕೊಡ್ತೀನಿ, ಸುಮಾನ್ ಕೊಡ್ತೀನಿ. ಆ ನಾನು ಏನ್ ತಿಳ್ಕೊಂಡ ಅಂತೇನಿಕೆ?
ಮತ್ತ ಶಾರದಮ್ಮ, ಆ ದುರ್ಗಾ ಮಾಡ್ಕೋಬೇಕಂತ ಸುಮಾನ, ಮತ್ತ ಅವ್ ಮಾಡ್ಕೊಂಡಂದ್ರ?
ಹೋಗಯಪ್ಪ, ಆ ದುರ್ಗಾ ಕೊಡಂಗಿಲ್ಪ, ಬರೇ ಹೊಡಿ ಬಡಿ ಕಡಿಯವ. ನಿನ್ನಂಗ ಚಂದು ಇಲ್ಲ. ನಾ ಮಾತ್ರ ಅವ್ನ್ ನಮ್ ಸುಮಾನ್ ಕೊಡಂಗಿಲ್ಪ. ನಿನಗ ಏನಿದ್ರು ಸುಮಾನ್ ಕೊಟ್ಟ ಮದುವೆ ಮಾಡದ.
ಹೌದಾ ಶಾರದಮ್ಮ? ನನಗೆ ಸುಮಾನ್ ನೋಡಿದ್ರೆ ಭಾಳ ಇಷ್ಟ.
ಆಕಿಗೂ ನಿನ್ ನೋಡಿದ್ರೆ ಬಹಳ ಇಷ್ಟ. ನೀ ಹೇಳ್ಕೊಂತಿದಿ, ಆಕಿ ಹೇಳ್ಕೊಳಂಗಿಲ್ಲ ಅಷ್ಟ. ಹೋಗ, ತಪ್ಪಿಸ್ಕೊಂಡು ಹೋಗಿದಾರ.
ಶಾರದಮ್ಮ, ಇಷ್ಟು ಹೇಳಿದಿಲ್ಲ, ಹ ನಿನ್ನ ಪಂಜರದಾಗಿಂದ ಅವ್ರು ಯಾವತ್ತೂ ತಪ್ಪಿಸ್ಕೊಳಂಗಿಲ್ಲ ಏನ?
ಹಾ, ನಡಿ ಹಂಗಾರ. ಯವ್ವ, ಏನಾಯ್ತು ಬೇ ನಿನ್ ತಲ್ಯಾಗ? ಸಿಕ್ ಸಿಕ್ಕವ್ರಿಗೆ ನಮ್ ಸುಮಾನ್ ಕೊಟ್ಟು ಮದುವೆ ಮಾಡ್ತೇನಂತಿದಿ. ಹಾ, ನಾ ಮಾತ್ರ ಹೇಳ್ತೇನೆ ಕೇಳ, ನಾ ಯಾರನ್ನೂ ಮಾಡ್ಕೊಳಂಗಿಲ್ಲ. ಗೌಡನ್ ಒಂದನ ಮದುವೆ ಮಾಡ್ಕೊಳಕಿ. ನೋಡ್ಬೆ, ನಿನ್ ತಲ್ಯಾಗ ಏನಾರ ವಿಚಾರ ಇದ್ರೆ ತೆಗ್ದ ಬಿಡು. ಈಗ ಹೇಳ್ತೇನೆ ನೋಡಿ ನಿನಗೆ, ಶಿವಪ್ಪ ಗೌಡನ ನನ್ ಗಂಡ. ನಾ ಮಾತ್ರ ಯಾವ್ದೋ ಕಾರಣಕ್ಕೂ ಶಿವಪ್ಪ ಗೌಡನ್ ಬಿಟ್ಕೊಡೋದಿಲ್ಲ. ಅಯ್ಯ ಹುಚ್ಚಿ, ನನಗಷ್ಟು ಗುರ್ತಿಲ್ಲ. ಗೌಡನ್ ಕುಟ ನಿನ್ ಮದುವೆ ಮಾಡ್ತೀನಿ, ನೀ ಏನು ತಲೆ ಕೆಡ್ಸ್ಕೊಬೇಡ. ದುರ್ಗ್ಯಾ ನಾ ನೀ ಅನ್ನ ಗಂಡ್ಮಕ್ಳು ಎಂಟು ಮಂದಿ ಬಂದ್ರೆ ಹೊಡೆದ್ ಕೆಡುತ್ತಾನ. ಅಂತವ್ರು ನಮಗ್ ಬೇಕು ಬೆಂಬ್ಲಕ್ಕ. ಅಂತವ್ರನ್ನೆಲ್ಲ ನಮ್ಮನ್ ತಾಳಕ್ಕ ತಕ್ಕಂಗ ಕುಣಿಸಿ ನಮ್ಮ ಕೆಲಸ ಸಾಧಿಸ್ಕೋಬೇಕ. ಅದನ್ ತಲೆಯಾಗಿಟ್ಕೋ. ಎಲ್ಲ ಮುಗಿದ್ಮೇಲೆ ಆ ದುರ್ಗ್ಯಾಗ, ಈ ತಿರ್ಕಗ, ಆ ಮಾರ್ಕೆ ಅಂತವನಿಗೆ ಬರಬ್ಬರಿ ಬುದ್ಧಿ ಕಲಿಸಿ ಹಾದಿ ಹೆಣ ಮಾಡೋನು. ಹ್ಮ್ ಸುಮಾ ನಡಿ, ಡೈವರ್ಸ್ ಪೇಪರ್ ರೆಡಿ ಮಾಡಸ. ಯಾವ್ದಾರ ವಕೀಲರನ್ನ ಹಿಡ್ದ ಏನ ಸಹಿ ಹಾಕ್ತಾನ ಅವ್ರಿಬ್ಬರದು. ಡಿವೋರ್ಸ್ ಆತಂದ್ರ ಮರನೇ ದಿನ ನಿನ್ ಮದ್ವಿ ಗೌಡನ್ ಕುಟ್ಟ. ಖುಷಿ ಏನ ಈಗರ? ಹ್ಮ್ ನಡಿ ಹೋಗುಣ. ಥೂ ಮನೆ ಹಾಳಿ, ನೀನ್ ಹೋಗೋ ಮುಂದಾಗ ಯಾವ್ದಾರ ಗಾಡಿ ಬಂದ ನಿನಗೆ ಆಕ್ಸಿಡೆಂಟ್ ಆಗಿ ನಿನ್ ತಲೆ ಮೇಲೆ ಹತ್ತಿ ಹೋಗ್ಬಾರ್ದ?
ಹ್ಮ್ ದೇವ್ರು ಒಮ್ಮೆ ಕೊಡಬಾರ್ದ ಶಿಕ್ಷೆ ಕೊಟ್ಬಿಟ್ರ ಪಾತಾಳ ಕಿಳದ್ ಹೋದವರು ಎಂದೂ ಮ್ಯಾಲ್ ಬರಕಾಗಲ್ಲ. ಹ್ಮ್ ಪಾಪದ ಕೂಡ ತುಂಬಕಲ್ಲ, ಅಲ್ಲಿವರೆಗೆ ಕಾಯ್ಲೇಬೇಕ.
ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.